ಭಾರಿ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು. ಅದ್ಭುತವಾದ ರಿಸಲ್ಟ್ ಇದೆ, ನೀವು ಬಳಸಿ. ನಾನು ಈ ಸಲ ಅಡಿಕೆಗೂ ಸಹ ಬಳಸ್ತಾ ಇದ್ದೀನಿ. ಹೋದ ವರ್ಷ ಒಂದು ತೋಟಕ್ಕೆ ಬಳಸಿದ್ದೆ, ಈ ಸಲ ಅಲ್ಲೂ ಅಡಿಕೆಗೆ ದೊಡ್ಡ ಫಸಲು ಬರೋ ಅಡಿಕೆಗೂ ಹಾಕಿದ್ದೀನಿ. ಅಲ್ಲೂ ಚೇಂಜಸ್ ಇದೆ, ಗ್ರೀನ್ನೆಸ್ ಇದೆ, ಮತ್ತು ಹೊಂಬಾಳೆ ದೊಡ್ಡಕ್ಕೆ ಬರ್ತಾ ಇದೆ. ನೀವು ಬಾಳೆ ನೋಡ್ಬೋದು, ಅದ್ಭುತವಾದ ರಿಸಲ್ಟ್ ಇದೆ. ಬಳಸಿ, ನೀವು ಬಳಸಿದಾಗ ಮಾತ್ರ ಗೊತ್ತಾಗುತ್ತೆ. ಬಟ್ ಒಂದು ಸ್ವಲ್ಪ ಮಳೆ ಜಾಸ್ತಿ ಆಗಿಯೂ ಕೆಲವೊಂದು ಮರಗಳು ಸತ್ತೋದ್ವು ಆ ಟೈಮಲ್ಲಿ. ಚೆನ್ನಾಗಿ ಬಂದಿರೋವೆಲ್ಲ ಚೆನ್ನಾಗಿ ಬಂದಿದ್ದಾವೆ, ಸೂಪರಾಗೇ ಬಂದಿದ್ದಾವೆ. ಐದು ತಿಂಗಳು ಬಾಳೆ, ಐದು ಸಲ ಡ್ರಂಚಿಂಗ್ ಮಾಡಿದ್ದೀನಿ, ಮೂರು ಸಲ ಸ್ಪ್ರೇ ಮಾಡಿದ್ದೀನಿ, ಅದ್ಭುತವಾಗಿ ಬಂದಿದೆ. ಇದು ಫೈವ್ ಮಂತ್ಸ್ ಬಾಳೆ ಅನ್ನೋ ಹಾಗೆ ಇಲ್ಲ, ಆ ಥರ ಬಂದಿದೆ. ನೋಡ್ಬೋದು. ವೇರಿಯೇಷನ್ ಇದೆ, ವೇರಿಯೇಷನ್ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಆಲ್ಮೋಸ್ಟ್ ಆಲ್ ಚೆನ್ನಾಗೇ ಬರ್ತಾ ಇದೆ. ನೋಡ್ಬೋದು ನೀವು ಇದು ಈ ಥರ ಎಲ್ಲ ಯಾವ ಥರ ಬರ್ತಾ ಇದೆ ಅಂತ. ತುಂಬ ಅದ್ಭುತವಾದ ರಿಸಲ್ಟ್ ಇದೆ. ನೀವು ಬಳಸಿದರೆ ಮಾತ್ರ ನಿಮ್ಗೆ. ತ್ರೀ ಮಂತ್ಸ್ ಆಗಿದೆ ಬಾಳೆ ಹಾಕಿ. ಕೆಲವೊಂದು ಈ ಥರ ಇದ್ದಾವೆ, ಕೆಲವೊಂದು ಸಣ್ಣಕ್ಕಿದ್ದಾವೆ. ಒಂದು ಸಲ ಆಗಿದೆ ಅಂದರೆ ಗಿಡ ಸಣ್ಣದಿರೋದ್ರಿಂದ ಒಂದೊಂದು ಕಡೆ ದೊಡ್ಡಕ್ಕಿದ್ದಾವೆ, ಒಂದೊಂದು ಕಡೆ ಭಾಳ ಚಿಕ್ಕಕ್ಕಿದ್ದಾವೆ. ಇಡೀ ತೋಟ ಇದೇ ಥರ ಇದೆ. ಈಗ ನೆಕ್ಸ್ಟ್ ಏನು ಡ್ರಂಚಿಂಗ್ ಕೊಡಬೇಕು ಇದಕ್ಕೆ. ಒಂದ್ಸಲ ಫ್ರೂಟ್ ಪವರು ಗ್ರೀನ್ ಗೋಲ್ಡ್ ಕೊಟ್ಟಿದೆ. ಗುಡ್ ಮಾರ್ನಿಂಗ್ ರೈತ ಬಾಂಧವರೇ, ನನ್ನ ಹೆಸರು ಗಣೇಶ್ ಗೌಡ, ಬೆನಕನಹಳ್ಳಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್. ನಾನು ಗೋಲ್ಡನ್ ಸಾಯಿಲನ್ನು ಈಗ ಹೋದ ವರ್ಷವೂ ಇದಕ್ಕೆ ಏಲಕ್ಕಿ ಬಾಳೆಗೆ ಯೂಸ್ ಮಾಡಿದೆ, ಈ ಸಲ ಜಿ ನೈನ್ ಬಾಳೆಗೆ ಯೂಸ್ ಮಾಡ್ತಾ ಇದ್ದೀನಿ. ಇದು ಫೈವ್ ಮಂತ್ಸಿನ ಬಾಳೆ. ನಾನೀಗಲ್ಲ ಐದು ಸಲ ಡ್ರಂಚಿಂಗ್ ಮಾಡಿದ್ದೀನಿ, ಮೂರು ಸಲ ಸ್ಪ್ರೇ ಮಾಡಿದ್ದೀನಿ. ರಿಸಲ್ಟ್ ಮಾತ್ರ ಅದ್ಭುತವಾಗಿ ಬಂದಿದೆ, ನೀವು ನೋಡ್ಬೋದು. ಇದು ಐದು ತಿಂಗಳ ಬಾಳೆ.
Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಈ ಬಾಳೆ ತೋಟಕ್ಕೆ ಬಳಸಿದ್ದು ಮೂರು ತಿಂಗಳ ನಂತರ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸುವ ಮೊದಲು ಈ ಬಾಳೆ ಬೆಳೆಯಲ್ಲಿ ಕುಂಠಿತ ಬೆಳವಣಿಗೆ ಮತ್ತು ರೋಗಗಳಿಂದ ಗಿಡ ಸತ್ತಿದ್ದು, ಉತ್ತಮ ಬೆಳವಣಿಗೆಗಾಗಿ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಲು ಶುರು ಮಾಡಿದ್ದರು. Golden Soil ಗೊಬ್ಬರ ಬಳಸಿದ ಒಂದು ವಾರದ ನಂತರ ರೈತರು ಕಳಿಸಿದಂತಹ ವಿಡಿಯೋವನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಇಪ್ಪತ್ತು ದಿನಗಳಿಗೆ ಒಮ್ಮೆ Golden Soil fruit power bio ಫರ್ಟಿಲೈಸರನ್ನು ಬುಡಕ್ಕೆ ನೀಡಿದ್ದು, ಮೂರು ಬಾರಿ ನಾವು ನೀಡಿದಂತಹ ಸ್ಪ್ರೇಗಳನ್ನು ಬಳಸಿ ಅದ್ಭುತ ಬದಲಾವಣೆಯಾಗಿರುವ ಬಗ್ಗೆ ತಮಗೆ ಮಾಹಿತಿ ನೀಡಿರುವುದರಿಂದ Golden Soil ಗೊಬ್ಬರ ಮತ್ತು ಸ್ಪ್ರೇಗಳು ಬಳಸಿ ಅದ್ಭುತ ಫಲಿತಾಂಶವೂ ಬಂದಿದೆ.
ಇದಕ್ಕೆ ಜಿ ಎಸ್ ಥರ ಗ್ರೀನ್ ಗೋಲ್ಡು, ಗೋಲ್ಡನ್ ಪವರು, ಫ್ರೂಟ್ ಪವರು ಎಲ್ಲ ಕೊಟ್ಟಿದ್ದೀನಿ. ಭಾರಿ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು. ಅದ್ಭುತವಾದ ರಿಸಲ್ಟ್ ಇದೆ, ನೀವು ಬಳಸಿ. ನಾನು ಈ ಸಲ ಅಡಿಕೆಗೂ ಸಹ ಬಳಸ್ತಾ ಇದ್ದೀನಿ. ಹೋದ ವರ್ಷ ಒಂದು ತೋಟಕ್ಕೆ ಬಳಸಿದ್ದೆ, ಈ ಸಲ ಅಲ್ಲೂ ಅಡಿಕೆಗೆ ದೊಡ್ಡ ಫಸಲು ಬರೋ ಅಡಿಕೆಗೂ ಹಾಕಿದ್ದೀನಿ. ಅಲ್ಲೂ ಚೇಂಜಸ್ ಇದೆ, ಗ್ರೀನ್ನೆಸ್ ಇದೆ, ಮತ್ತು ಹೊಂಬಾಳೆ ದೊಡ್ಡಕ್ಕೆ ಬರ್ತಾ ಇದೆ. ನೀವು ಬಾಳೆ ನೋಡ್ಬೋದು, ಇದು ಫೈವ್ ಮಂತ್ಸ್ ಬಾಳೆ, ಅದ್ಭುತವಾದ ರಿಸಲ್ಟ್ ಇದೆ. ಬಳಸಿ, ನೀವು ಬಳಸಿದಾಗ ಮಾತ್ರ ಗೊತ್ತಾಗುತ್ತೆ.